ನಮಸ್ಕಾರ, ನಾನು ಶಿಗ್ಲಿ ಬಸ್ಯಾ, ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಶಿಕ್ಷಣ ಗ್ರಾಮದ ಶಿಗ್ಲಿ ಬಸ್ಯಾ. ಇವತ್ತ ಈ ಮುಂಡ್ರಿಗಿ ಕ್ಷೇತ್ರದಲ್ಲಿ ಈ ಶಿಗ್ಲಿ ಬಸ್ಯಾ ಇವತ್ತ ಆ ಯೂಟ್ಯೂಬರ್ಸ್ ಜೊತೆಲಿ ಕುಂತು ಒಂದು ಭ್ರಷ್ಟಾಚಾರದ ಮೇಲೆ, ಈ ದೇಶದ ಭ್ರಷ್ಟಾಚಾರದ ಮೇಲೆ ಹಾಡು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಹಾಡನ್ನ ಎಲ್ಲರೂ ಕೇಳಿ ಆ ಜನಜಾಗೃತರಾಗಿ ಆಗ್ತಾರಂತ ನಾನು ನಂಬಿದ್ದೀನಿ. ಆ ಹಾಡು ಕೇಳಬೇಕು. ಧರ್ಮವೇ ಇಲ್ಲದ ನ್ಯಾಯಾಲಯ, ಇದು ಬಂದಿಗಳ ಬಾಳಿನ ವಿಧಿಲೀಲೆ, ಇದು ಬಂದಿಗಳ ಬಾಳಿನ ವಿಧಿಲೀಲೆ. ತಂದೆ ತಾಯಿ ಕಾಣದೆ ಈ ಜನುಮ ನೊಂದಿದೆ, ತಂದೆ ತಾಯಿ ಕಾಣದೆ ಈ ಜೀವ ನೊಂದಿದೆ, ನಾಲ್ಕು ಗೋಡೆ ಜೈಲಿನೊಳಗ ಕಣ್ಣೀರು ತುಂಬಿದೆ, ಕಣ್ಣೀರು ತುಂಬಿದೆ ಅಮ್ಮ. ತಂದೆ ತಾಯಿ ಕಾಣದೆ ಈ ಜೀವ ನೊಂದಿದೆ, ತಂದೆ ತಾಯಿ ಕಾಣದೆ ಈ ಜನುಮ ನೊಂದಿದೆ, ನಾಲ್ಕು ಗೋಡೆ ಜೈಲಿನೊಳಗ ಕಣ್ಣೀರು ತುಂಬಿದೆ, ಕಣ್ಣೀರು ತುಂಬಿದೆ. ಹೆತ್ತ ಜೀವಗಳು ಬಳಲಿ ಒಳಗೆ ನೋವು ಪಡುತ್ತಿವೆ, ಹೆತ್ತ ಜೀವಗಳು ಬಳಲಿ ಒಳಗೆ ನೋವು ಪಡುತ್ತಿವೆ, ದುಡಿದು ತಿನ್ನೋ ಕೈಗಳಿಂದು ಬಗಸಿ ಒಡ್ಡಿ ನಿಂತಿವೆ, ಯಾರು ಬರದ ಲಿಖಿತವೋ ಇದು ಪೊಲೀಸನ ಕೈ ಬರಹವೋ, ಏನೇಳಲಿ ಸೋದರರೇ ಬರಲಂಚದ ಜಗವಿದು ಅಮ್ಮ. ತಂದೆ ತಾಯಿ ಕಾಣದೆ ಈ ಜನುಮ ನೊಂದಿದೆ, ತಂದೆ ತಾಯಿ ಕಾಣದೆ ಈ ಜೀವ ನೊಂದಿದೆ, ನಾಲ್ಕು ಗೋಡೆ ಜೈಲಿನೊಳಗ ಕಣ್ಣೀರು ತುಂಬಿದೆ, ಕಣ್ಣೀರು ತುಂಬಿದೆ. ಪಾಪ ಮಾಡದ ಪಾಪಿ ಜನುಮ ಜೈಲಿನೊಳಗ ಅಳುತ್ತಿವೆ, ಪಾಪ ಮಾಡದ ಪಾಪಿ ಜನುಮ ಜೈಲಿನೊಳಗ ಅಳುತ್ತಿವೆ, ಭ್ರಷ್ಟಾಚಾರ ಪಾಮರರಿಗೆ ರಾಜಕೀಯದ ಬೆಲೆ ಇದೆ, ಯಾರು ಬರದ ಲಿಖಿತವೋ ಇದು ಪೊಲೀಸನ ಕೈ ಬರಹವೋ, ಏನೇಳಲಿ ಸೋದರರೇ ಬರಲಂಚದ ಜಗವಿದು ಅಮ್ಮ.
ತಂದೆ ತಾಯಿ ಕಾಣದೆ ಈ ಜೀವ ನೊಂದಿದೆ, ತಂದೆ ತಾಯಿ ಕಾಣದೆ ಈ ಜನ್ಮ ನೊಂದಿದೆ, ನಾಲ್ಕು ಗೋಡೆ ಜೈಲಿನೊಳಗೆ ಕಣ್ಣೀರು ತುಂಬಿದೆ, ಕಣ್ಣೀರು ತುಂಬಿದೆ. ಇರುವುದೊಂದು ಮನೆಯ ಮಾರಿ ಕೋಟಿಗೆ ಅಲೆದಾಡಿದೆ, ಇರುವುದೊಂದು ಮನೆಯ ಮಾರಿ ಕೋಟಿಗೆ ಅಲೆದಾಡಿದೆ, ಹಣವೆಲ್ಲ ಮುಗಿದ ಮೇಲೆ ಶಿಕ್ಷೆ ತೋರಿ ನಿಂತಿದೆ, ಗುಲ್ಬರ್ಗ ಜೈಲಿನಲ್ಲಿ ಕಣ್ಣೀರು ತುಂಬಿದೆ. ಯಾರು ಬರೆದ ಲಿಖಿತವೋ ಇದು ಪೊಲೀಸನ ಕೈ ಬರಹವೋ, ಏನ್ ಹೇಳಲಿ ಸೋದರರೇ ಬರೆ ಲಂಚದ ಜಗವಿದು, ಇದು ಸಿಗ್ಲಿ ಬಸ್ಯಾನ ಕತೆ ಇದು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶಿಗ್ಲಿ ಬಸ್ಯಾ ಅವರ ಒಂದು ಇವತ್ತು ಆ ಒಂದು ಮನದಾಳದ ಮಾತು ಜೊತೆಗೆ ಸ್ವತಃ ಅವರೇ ರಚಿಸಿರ್ತಕ್ಕಂಥ ಒಂದು ಆ, ತಮ್ಮ ಜೀವನ ಚರಿತ್ರೆಯನ್ನ ಇವತ್ತು ಹಾಡಿನ ಮೂಲಕ ಹಾಡಿದರೆ. ಇವತ್ತು ಕೈದಿಗಳಾದವರು ಎಲ್ಲರೂ ಕೂಡ ಅಪರಾಧಿಗಳಲ್ಲ, ಜೈಲಿನಲ್ಲಿರೋರು ಎಲ್ಲರೂ ಕೂಡ ಅಪರಾಧಿಗಳು ಅಲ್ಲ, ಜೊತೆಗೆ ಅಪರಾಧಿಗಳೆಲ್ಲ ನಿರಪರಾಧಿಗಳು ಅಲ್ಲ ಅಂತಕ್ಕಂಥದ್ದನ್ನ ಕಾನೂನಿನಲ್ಲಿ ಇವತ್ತು ಯಾವ ರೀತಿಯಾಗಿ ನಡೀತಿದೆ ಅನ್ನೋದನ್ನ ಇವತ್ತು ತಮ್ಮ ಮನದಾಳವನ್ನು ಹಂಚಿಕೊಂಡಿದ್ದಾರೆ. ಹಾಗಾಗಿ ಇವತ್ತು ಮನುಷ್ಯ ತಪ್ಪು ಮಾಡೋದು ಸಹಜ, ಆದರೆ ಆ ತಪ್ಪು ಮಾಡಿ ಶಿಕ್ಷೆ ಅನುಭವಿಸಿ ಬಂದು ಇವತ್ತು ಆ ಒಂದು ತಪ್ಪಿನ ಅರಿವಾಗಿ ಇವತ್ತು ಜಗತ್ತಿಗೆ ನಾನು ಏನಾದರೂ ಒಳಿತನ ಮಾಡಬೇಕು, ಯುವ ಜನಾಂಗಕ್ಕೆ ನ್ಯಾಯವನ್ನ ತಿಳಿಸಿಕೊಡಬೇಕು, ಆ ಕಾನೂನಿನ ಅರಿವನ್ನ ಮೂಡಿಸಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ತಮ್ಮ ತಪ್ಪಿನ ಅರಿವಾಗಿ ಇವತ್ತು ಬದಲಾಗಿ ಇವತ್ತು ಕಾನೂನಿನ ಮೂಲಕ ಇವತ್ತು ಸಾಕಷ್ಟು ಆ, ಇವತ್ತು ಏನು ಬಡವರಿಗೆ ಆಗಿರ್ಬೋದು, ಇವತ್ತು ಅನ್ಯಾಯಕ್ಕೊಳಗಾದವರಿಗೆ ತಮ್ಮ ಒಂದು ಆ, ಆ, ಹೋರಾಟ ಮಾಡಿ ಅವರಿಗೆ ಒಂದು ಸೆಕ್ಷನ್ಗಳ ಬಗ್ಗೆ ತಿಳ್ಕೊಂಡು ಇವತ್ತು ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ಇವತ್ತು ಶಿಗ್ಲಿ ಬಸ್ಯಾ ಅವರು ಮಾಡಿದ್ದಾರೆ. ಇವತ್ತು ಅವರೇನು ವಕೀಲಕ್ಕಿ ಲಾಯರ್ ಒಂದು ಹುದ್ದೆಯನ್ನ ಕಲ್ತಿಲ್ಲ, ಆದ್ರೂ ಕೂಡ ಬದಲಾವಣೆಯಾಗಿ ಇವತ್ತು ತಿಳ್ಕೊಂಡು ಅದರಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗುವಂತ ಕೆಲಸವನ್ನ ಇವತ್ತು ಶಿಗ್ಲಿ ಬಸ್ಯಾ ಅವರು ಮಾಡಿದ್ದಾರೆ.
ಒಂಬತ್ತನೇ ಕ್ಲಾಸ್.
ಅದೇ ರೀತಿ ಕೂಡ ಇವತ್ತು ಅಪರಾಧ ಮಾಡತಕ್ಕಂಥವ್ರು ಅಪರಾಧಿಗಳಾಗಿದ್ದೀವಿ ಅಂತಂದು ಹೇಳಿ ಆ ಕೊರೆಗೆ ಮುಂದೆ ಕೂಡ ಅದೇ ರೀತಿ ಕೆಲಸವನ್ನ ಮಾಡದೆ ಶಿಗ್ಲಿ ಬಸ್ಯಾ ಅವ್ರ ರೀತಿ ಬದಲಾಗಿ ಇವತ್ತು ಸಮಾಜಕ್ಕೆ ಒಳಿತನ ಮಾಡಬೇಕು ಅನ್ನೋದು ಶಿಗ್ಲಿ ಬಸ್ಯಾ ಅವರು ಇವತ್ತು ನಮ್ಮೊಂದಿಗೆ ಹಂಚಿಕೊಂಡಂತ ನೇರವಾದ ಮಾತಾಗಿದೆ.